ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ತುಂಬ ದಿನದಿಂದ ವ್ಲಾಗ್ ಆಗೋಕ್ಕೆ ಆಗ್ತಿರಲಿಲ್ಲ, because ಮಗಳಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಆ್ಯಕ್ಚುಲಿ ವ್ಲಾಗ್ ಮಾಡಿ ಇಟ್ಟಿದ್ದೆ, ಅದಕ್ಕೆ ವಾಯ್ಸ್ ಓವರ್ ಕೊಟ್ಟ ಕೊಡೋಕ್ಕೇ ಆಗ್ತಿರ್ಲಿಲ್ಲ. ಅವಳ ಪಕ್ಕದಲ್ಲೇ ಇರಬೇಕಾಗಿತ್ತು, ತುಂಬ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಅದಕ್ಕೆ ವಾಯ್ಸ್ ಓವರ್ ಕೊಡೋಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ನನ್ನ ಮನೆಗೆ ಹೋದ್ಮೇಲೆ ಸ್ವಲ್ಪ ರೆಗ್ಯುಲರಾಗಿ ವೆಯ್ಟ್ ಲಾಸ್ ವೀಡಿಯೋ ಆಗಿರ್ಬೋದು ಮತ್ತು ವ್ಲಾಗಿಂಗ್ ಆಗಿರ್ಬೋದು, ಅದನ್ನು ರೆಗ್ಯುಲರಾಗಿ ಮಾಡ್ತೀನಿ. ನೀವೆಲ್ಲ ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಇದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಟ್ಯೂಸ್ಡೇ ನಾನೇನೋ ತೊಗೋಬೇಕಿತ್ತು, ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಬೇಕಿತ್ತು, ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ನನ್ನ ಚಿಕ್ಕ ಮಗಳು ನೋಡಿ ಅಲ್ಲೆಲ್ಲ ಬಟ್ಟೆಗಳನ್ನ ಹಾಕಿ ನಿಲ್ಲಿಸಿರ್ತಾರಲ್ವ, ಟಾಯ್ಸ್ನೆಲ್ಲ, ಒಂಥರ ಮಾಡೆಲ್ ಗೊಂಬೆಗಳೆಲ್ಲ ಇರ್ತಾವಲ್ಲ, ಅದ್ರ ಜೊತೆ ಆಟಾಡ್ತಾಯಿದ್ಲು. ನೋಡಿ ನಕ್ಕಿ ತುಂಬ ನಗು ಬಂದ್ಬಿಡ್ತು. ನೆಕ್ಸ್ಟ್ ಈಗ ನಾನು ಹೋದ ವ್ಲಾಗಲ್ಲಿ ಅರ್ಧಂಬರ್ಧ ಕುಲ್ಫಿ ರೆಸಿಪಿ ತೋರಿಸಿದ್ದೆ. ಯಾಕೆಂದರೆ ಅದು ಎಷ್ಟು ಟೆಂಪ್ಟಿಂಗ್ ಆಗಿತ್ತು ಅಂದರೆ ನಮ್ಮ ಅಕ್ಕನ ಮಕ್ಕಳು, ನನ್ನ ಮಕ್ಕಳು ಎಲ್ಲ ಕಾಯಲೇ ಇಲ್ಲ, ಅದು ಸೆಟ್ ಆಗೋಕ್ಕೆ ಮೊದಲೇ ಎಲ್ಲ ತಿನ್ಕೊಂಬಿಟ್ರು. ನೆಕ್ಸ್ಟು ಮತ್ತೆ ಒಂದು ಲೀಟ್ರಲ್ಲಿ ಮಾಡಿ ಎಲ್ಲ ಸೆಟ್ ಮಾಡಿ ಇಟ್ಟಿದ್ದೀನಿ. ಮುಂದೆ ತೋರಿಸ್ತೀನಿ ನಾನು ಯಾವ ರೀತಿ ಸೆಟ್ ಆಗಿದೆ ಅಂತ. ರಾತ್ರಿ ಹಾಕಿದ್ದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಬೆಳಗ್ಗೆ ಅಷ್ಟೊತ್ತಿಗೆ ತುಂಬ ಚೆನ್ನಾಗಿ ಸೆಟ್ ಆಗಿತ್ತು. ಇಲ್ಲ ಅಂದರೆ ಇವ್ರಿಗೆಲ್ಲ ಖಾಲಿ ಮಾಡಿಬಿಡ್ತಾರೆ ಅಂತ ಆಲ್ಮೋಸ್ಟ್ ಒಂದು ಯು ಎಂಟರಿಂದ ಹತ್ತು ಕಪ್ಪಷ್ಟಾಗಿತ್ತು. ಈಗ ನೆಕ್ಸ್ಟ್ ಅಕ್ಕ ಇಡ್ಲಿ ಮಾಡ್ತಾಯಿದ್ಲು, ನಾನು ಚಟ್ನಿ ಮಾಡ್ತಾಯಿದ್ದೆ. ಅಕ್ಕನೂ ವರ್ಕಿಂಗ್ ಆಗಿರೋದ್ರಿಂದ ನಾನು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ತುಂಬಾ ಅವಳಿಗೆ ಹೆಲ್ಪ್ ಆಗುತ್ತೆ ಅಂತ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಿರ್ತೀನಿ. ಬಟ್ ಅವಳು ಸುಮಾರಾಗಿ ನಮಗೇನೂ ಬಿಡಲ್ಲ. ಬಟ್ ಅವು ಹೋಗೋದ್ರಿಂದ ಮಾಡಬೇಕಾಗತ್ತೆ ಸಣ್ಣ ಪುಟ್ಟ. ಇಡ್ಲಿ ಅಂತೂ ತುಂಬ ಸಾಫ್ಟಾಗಿ ಬಂದಿತ್ತು. ಸ್ವಲ್ಪ ಅವಲಕ್ಕಿ ಮತ್ತು ಸಬ್ಬಕ್ಕಿ ಎಲ್ಲ ಹಾಕಿದ್ರೆ ಇಡ್ಲಿ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಪೇಪರ್ ಅವಲಕ್ಕಿ ಅಥವಾ ಮೀಡಿಯಮ್ ಅವಲಕ್ಕಿ, ಈ ಅವಲಕ್ಕಿಗಳನ್ನ ಯೂಸ್ ಮಾಡಿಕೊಂಡ್ರೆ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ನೆಕ್ಸ್ಟು ಚಟ್ನಿಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ರೆಡಿ ಮಾಡಿಟ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಕಡಲೆ ಬೀಜ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನೋಡಿ, ಇಡ್ಲಿನೂ ಬೇಯಕ್ಕೆ ಬಿಟ್ಟಿದ್ದೀವಿ. ನೋಡಿ ಎಷ್ಟು ಸಾಫ್ಟಾಗಿ ಬಿಳಿಯಾಗಿ ಆಗಬೇಕು ಇಡ್ಲಿ. ಯಾವಾಗಲೂ ಬಿಳಿ ಅಂದರೆ ಕೆಲವ್ರದ್ದೆಲ್ಲ ಡಲ್ ಕಲರ್ ಇರುತ್ತೆ, ತುಂಬ ಬಿಳಿಯಾಗಿ ಆಗಬೇಕು ಅಂದರೆ ಚೆನ್ನಾಗಿ ತೊಳ್ಕೊಬೇಕು. ಒಂದು ನಾಲ್ಕರಿಂದ ಐದು ಸತಿ ಚೆನ್ನಾಗಿ ತೊಳ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಸುಮಾರು ಜನ ಎಲ್ಲ ಈ ರೇಷನ್ ಅಕ್ಕಿಯಲ್ಲೇ ಇಡ್ಲಿ ಮಾಡೋದಲ್ವ ನಾವೆಲ್ಲನೂ. ಸೊ ಆದರೆ ತುಂಬ ಒಂಥರ ಈ ಡಸ್ಟೆಲ್ಲ ತುಂಬ ಇರುತ್ತೆ. ಸೊ ಅದಕ್ಕೆ ಚೆನ್ನಾಗಿ ತೊಳ್ಕೊಬೇಕು. ಈಗ ನೋಡಿ ಒಂದು ಮೂರು ನಾಲ್ಕು ಎರಡು ಮೂರು ಗ್ಲಾಸಷ್ಟು ತೋರಿಸ್ತೀನಿ ನಾನು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿದ್ರೆ ಲಾಸ್ಟ್ ವೀಡಿಯೋದಲ್ಲಿ ತುಂಬ ಇನ್ಕಂಪ್ಲೀಟ್ ಆಗೋಯಿತು ಕುಲ್ಫಿ ರೆಸಿಪಿ. ಸೊ ಈಗ ನೋಡ್ಕೊಳ್ಳಿ, ಸೇಮ್ ರೆಸಿಪಿನೇ ನನ್ನ ಇದರ ವೀಡಿಯೋ ಹಿಂದಿನ ವೀಡಿಯೋ ಅಷ್ಟೇ. ನೋಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ friends. Mango kulfi taste, measurement ಮತ್ತು ಟೆಕ್ಸ್ಚರು ಎಲ್ಲ ತುಂಬಾ ಚೆನ್ನಾಗಿತ್ತು. ತುಂಬ ಈಸಿಯಾಗಿ ಬಂದ್ಬಿಡುತ್ತೆ.
ನೀವು ಕುಲ್ಫಿ ಮಾಡಿ ಒಂದು ಎಂಟು ಅವರ್ ಸೆಟ್ ಆಗೋಕ್ಕೆ ಬಿಟ್ಟು ಆಮೇಲೆ ಒಂದು ನಾರ್ಮಲ್ ಟೆಂಪ್ರೇಚರಲ್ಲೋ ನೀರಲ್ಲಿ ಒಂದು ಎರಡು ಸೆಕೆಂಡ್ ಅದ್ದಿ ತೆಗೆದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿರೋ ಕುಲ್ಫಿ ರೆಡಿ ಆಗೋಗುತ್ತೆ. ನೋಡಿ ಈ ಥರ ಅಂದರೆ ಲೈನ್ ಬರುತ್ತೆ ಅದರಲ್ಲಿ, ಅಷ್ಟು ಕ್ರೀಮಾಗಿರುತ್ತೆ. ಅವಳ ಕೈ ನೋಡಿ ಅಷ್ಟು ಕ್ರೀಮಾಗಿ ಇರುತ್ತೆ. ಇನ್ನೊಂದು ಅದು ನನಗೆ ಯಾವ ಹೆಂಗಿದ್ರು ಇವ್ರು ಎತ್ಕೊಂಡೇ ತಿಂತಾರೆ ಅಂದ್ಕೊಂಡು ನಾರ್ಮಲ್ ಬೌಲಲ್ಲೆಲ್ಲ ಹಾಕಿಟ್ಬಿಟ್ಟಿದ್ದೆ. ನೋಡಿ ನೋಡಿದ್ರೆ ಎಷ್ಟು ಕ್ರೀಮಿಯಾಗಿ ಬಂದಿದೆ ಅಂತ. ಆ ಬೌಲ್ ನೋಡಿ, ಅದ್ರ ಮೇಲೆ ಟೆಕ್ಸ್ಚರ್ ನೋಡಿ ತುಂಬಾ ಚೆನ್ನಾಗಿತ್ತು. ಅಕ್ಕನೂ ತೋರಿಸ್ತಾ ಇದ್ಲು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಟ್ರೈ ಮಾಡಿ ಫ್ರೆಂಡ್ಸ್. ಈಗ ಬೇಸಿಗೆ ಅಲ್ವಾ, ಪಾಪ ಮಕ್ಕಳು ಹೊರಗಡೆಯಿಂದ ತಂದು ತಂದು ತಿಂತಾರೆ. ಜಸ್ಟ್ ಒನ್ ಲೀಟ್ರಲ್ಲಿ ಹತ್ತತ್ರ ನಿಮಗೆ ಎಂಟರಿಂದ ಹತ್ತು ಕುಲ್ಫಿ ಆಗೋಗುತ್ತೆ. ಆಮೇಲೆ ಬಾದಾಮ್ ಪೌಡ್ರು ಅದು ಇದು ಸೇರಿಸಿದ್ರು ಹೊರಗಡೆ ಕೊಂಡ್ಕೊಂಡು ತಿನ್ನುವಷ್ಟಕ್ಕಿಂತ ತುಂಬಾ ಕಡಿಮೆ ಬೆಲೆ ಬೀಳುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಅಕ್ಕನ ಮಗ ಜಿಮ್ಗೆ ಹೋಗ್ತಾ ಇದ್ದಾನಲ್ಲ, ಜಿಮ್ಗೆ ಹೋಗ್ಬೇಕಾದ್ರೆ ಪ್ರೋಟೀನ್ ಸೋರ್ಸಸ್ ತುಂಬಾ ತೊಗೋಬೇಕಾಗತ್ತೆ. ಚಿಕನ್ನು ಮತ್ತು ಕಾಳುಗಳು, ಮೊಟ್ಟೆ ಇದೆಲ್ಲನೂ. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಬೇಯಿಸಿರೋ ಮೊಟ್ಟೆ ಮೊಟ್ಟೆ ತಿಂತಾ ಇದ್ದಾನೆ. ಈಗ ನೆಕ್ಸ್ಟ್ ನಾನು ಚಟ್ನಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕಡಲೆಕಾಯಿ ಚಟ್ನಿ ಸುಮಾರು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಜಸ್ಟ್ ಕಡಲೆ ಬೀಜನ ಹುರ್ಕೊಂಡು ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಹಸಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡು ಹಾಕಿ ಅದಕ್ಕೆ ಉಪ್ಪು, ಬೆಳ್ಳುಳ್ಳಿ, ಮೇನಾಗಿ ಬೆಳ್ಳುಳ್ಳಿ ಹಾಕಿದ್ರೆ ಅಷ್ಟೇ. ಹಸಿ ಈರುಳ್ಳಿ ಹಾಕಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಸೊ ನಾನು ಬ್ರೇಕ್ಫಾಸ್ಟ್ಗೆ ನಾಲ್ಕು ಇಡ್ಲಿ ತೊಗೋತಾ ಇದ್ದೀನಿ. ತುಂಬಾ ಸಾಫ್ಟ್ ಇತ್ತು. ಆಮೇಲೆ ಇಡ್ಲಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಈ ಕಡಲೆಕಾಯಿ ಚಟ್ನಿ ಅಂತಲೇ ಹೇಳ್ಬೋದು. ನಾನು ಕೆಲವು ಸತಿ ಕಾಯಿ ಚಟ್ನಿನೂ ಮಾಡ್ತೀನಿ, ಅದೊಂಥರ ಟೇಸ್ಟು, ಇದೊಂಥರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ಆ್ಯಕ್ಚುಲಿ ಮೊಟ್ಟೆ ಸಾರು ಮಾಡೋಣ, ಅಕ್ಕ ನನಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ ಸ್ಕೂಲಿಗೆ ಹೊರಟೋದ್ಲು. ನೆಕ್ಸ್ಟು ಮೊಟ್ಟೆ ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೆ ನಾನು. ಬಟ್ ಐಡಿಯಾನೇ ಇರಲಿಲ್ಲ, ಅದು ಏನೇನೋ ಆಗೋಯ್ತು. ಭಾವ ಹೇಳಿದ್ರು ಚಿಕನ್ ತರ್ತೀನಿ, ಚಿಕನ್ನೇ ಮಾಡೋಣಮ್ಮ ಅಂತ ಅಂದರು. ಸರಿ, ಅಕ್ಕನಿಗೂ ಪಾಪ ಹೆಲ್ಪ್ ಆಗುತ್ತೆ ಅಂತ ನಾನೇ ಚಿಕನ್ ಮಾಡ್ತಾಯಿದ್ದೀನಿ. ಒಂದು ಡಿಫ್ರೆಂಟ್ ಮೆಥಡಲ್ಲಿ ಚಿಕನ್ ಗ್ರೇವಿ ತೋರಿಸ್ತೀನಿ. ಇದು ಮಾಡಬೇಕಾದ್ರೂ ಅಷ್ಟೇ, ಮಿಕ್ಸಿ ಕೆಟ್ಟೋಗ್ಬಿಡ್ತು, ಕರೆಂಟ್ ಹೊರ್ಟೋಯ್ತು, ಏನೇನೋ ಆಗೋಯ್ತು. ಅಂದರೆ ನಮ್ಮ ಮನೇಲಾದರೆ ನಮಗೆಲ್ಲ ಒಂದು ಐಡಿಯಾ ಇರುತ್ತೆ ಎಲ್ಲೆಲ್ಲಿ ಏನೇನಿರುತ್ತೆ ಅಂತ. ಅಂದರೆ ಇಲ್ಲಿ ಬಂದು ಮಾಡಬೇಕು ಅಂದರೆ ಮಾಡಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಎಲ್ಲ ಹುಡ್ಕೊಂಡು ಮಾಡಬೇಕು ಅಂದರೆ ಒಂಥರ ಡಬಲ್ ಟೈಮೇ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಆಲ್ಮೋಸ್ಟ್ ಒಂದು ಟೂ ಕೆ ಜಿಸಷ್ಟು ಚಿಕನ್ ತಂದಿದ್ದರು. ಚಿಕನ್ ತುಂಬಾ ಸಾಫ್ಟಾಗಿತ್ತು. ಮೇಲೆ ಚಿಮ್ನಿ ಇದೆ, ಅದನ್ನು ಆನ್ ಮಾಡಿಕೊಂಡು ಈಗ ಒಂದು ದೊಡ್ಡ ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಚಿಕನ್ ಹಾಕಿ ಚಿಕನ್ನ ತನ್ ಚೆನ್ನಾಗಿ ತೊಳೆದು ಸೋದಿಸ್ಕೋಬೇಕು. ಅದನ್ನೆಲ್ಲ ಹಾಕಿ ನಾನು ಆಮೇಲೆ ಉಪ್ಪು, ಅರಶಿನ ಇದಿಷ್ಟನ್ನು ಹಾಕಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇದಿಷ್ಟೂ ಮಸಾಲೆ ಹಾಕಿದ್ದೀನಿ ನಾನು. ನೋಡಿ ಸ್ವಲ್ಪ ಶುಂಠಿ, ಒಂದು ಈ ಪೀಸಸ್ ತೋರಿಸ್ತಾ ಇದ್ದೀನಲ್ಲ, ಒಂದು ಐದರಿಂದ ಆರು ಶುಂಠಿ, ಆಮೇಲೆ ಸ್ವಲ್ಪ ಮೆಣಸು, ಚಕ್ಕೆ, ಲವಂಗ ಮತ್ತು ಇದಿಷ್ಟು ಕೊತ್ತಂಬರಿ, ಈರುಳ್ಳಿ ಎರಡೂವರೆ ಅಷ್ಟು ಹಾಕ್ಕೊಂಡಿದ್ದೀನಿ, ಮೀಡಿಯಮ್ ಸೈಜ್ದು ಎರಡೂವರೆ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ನೋಡಿ ಒಂದು ಒಂದು ದೊಡ್ಡದಾದರೆ ಒಂದು ಎರಡು ಗಡ್ಡೆ ಹಾಕ್ಕೊಳ್ಳಿ, ಚಿಕ್ಕದಾದರೆ ಒಂದು ಮೂರು ಗಡ್ಡೆ ಹಾಕ್ಕೊಳ್ಳಿ. ಇಷ್ಟು ಚಕ್ಕೆ, ಇಷ್ಟು ಮೆಣಸು. ಮೆಣಸು ನೋಡಿ, ಇದಕ್ಕೆ ಮೇನ್ ರೆಸಿಪಿ ಮೆಣಸು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬೇಸಿಗೆಗೆ ಒಂಥರ ಖಾರ ಖಾರವಾಗಿ ಏನಾದ್ರು ತಿನ್ನಬೇಕು ಅಂತ ಅನಿಸ್ತಾ ಇದ್ದರೆ ನಿಮಗೆ ಚಳಿಗಾಲದಲ್ಲಿ ಇನ್ನೂ ಚೆನ್ನಾಗಿರುತ್ತೆ actually. But once in a while ಒಂದು ಹದಿನೈದು ದಿನಕ್ಕೆ ಒಂದು ಸತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಬೇಸಿಗೆ ಆಗಿರೋದ್ರಿಂದ ತುಂಬ ಚಿಕನ್ ತಿನ್ನೋದು ಅದೆಲ್ಲನೂ ಒಳ್ಳೆಯದಲ್ಲ, ಬಾಡಿ ಹೀಟ್ ಥರ ಆಗೋಗುತ್ತೆ. ಬರೀ ಮಜ್ಜಿಗೆ ಕುಡ್ಕೊಂಡು, ನೀರು ಕುಡ್ಕೊಂಡು, ಬರೀ ರಸಮ್ಮು ಈ ಥರದ್ದೆಲ್ಲ ತೊಗೋಬೇಕು, ಈ ಥರ ಬರೀ ಕುಡ್ಕೊಂಡಿರಬೇಕು ಅಂತಲೇ ಅನಿಸ್ತಾ ಇರುತ್ತೆ. ಬರೀ ಮುಖಕ್ಕೆ ನೀರು ಹಾಕ್ಕೊಂಡು ರಾತ್ರಿ ಮಲ್ಕೋಬೇಕು ಅನಿಸುತ್ತೆ, ಅಷ್ಟು ಸೆಕೆ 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 ಅನಿಸ್ತಾ ಇರುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ. ನಿಮ್ಗೇನಾದ್ರು ರಾತ್ರಿ ನಿದ್ದೆ ಬರ್ತಾಯಿಲ್ಲ ಅಂದರೆ ರಾತ್ರಿ ಫುಲ್ ಕೈಗೆ ಅಂದರೆ ತೋ ಫುಲ್ ಸ್ಲೀವ್ಸ್ವರೆಗೂ ತಣ್ಣೀರು ಹಾಕ್ಕೊಂಬಿಡಿ, ಕಾಲಿಗೆಲ್ಲ ನೀರು ಹಾಕ್ಕೊಂಡು, ಮುಖಕ್ಕೆ ಕತ್ತಿಗೆ ಎಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ಫ್ಯಾನ್ ಕೆಳಗಡೆ ಮಲ್ಕೊಂಬಿಡಿ. ನನಗೆ ನನ್ನ ಮಗಳಿಗೆ ಅದೇ ಪ್ರಾಬ್ಲಮ್ ಆಗ್ತಿದೆ. ನನಗೆ ಸ್ವಲ್ಪ ಸೆಕೆ ಆದರೂ ತಡ್ಕೊಳಕ್ಕೆ ಆಗಲ್ಲ, ತುಂಬ ಸೆಕೆ ಸೆಕೆ ಆಗ್ತಿರುತ್ತೆ. ಈ ಥರನೇ ಮಾಡ್ತಾಯಿದ್ದೀನಿ ಡೈಲಿ ಫ್ಯಾನ್ ಕೆಳಗಡೆ ನಾನು, ನನ್ನ ಚಿಕ್ಕ ಮಗಳು. ಚಿಕ್ಕ ಮಗಳು ಅಷ್ಟೇ ಸೆಕೆಗೆ ತುಂಬ ಮಲ್ಗ್ಬಿಡ್ ಮಲ್ಕೊಳ್ಳೋಕ್ಕೆ ತುಂಬ ಕಷ್ಟ ಮಾಡ್ತಿದ್ದಾಳೆ. ಸೊ ಆ ಥರ ಆಗ್ತಾಯಿದೆ. ನಿಮ್ಮ ಮನೇಲೂ ಈ ಥರ ನನ್ನ ತುಂಬ ಸೆಕೆನ ನಿಮ್ಮ ಪ್ಲೇಸಲ್ಲೆಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಿಕ್ಕಾಪಟ್ಟೆ ಬಿಸಿಲು, ಒಂಥರ ಧಗೆ ಧಗೆ ಥರ ಅನಿಸ್ತಾ ಇರುತ್ತೆ. ಈಗ ಮಸಾಲೆ ಏನು ತೋರಿಸಿದ್ನಲ್ಲ ಅದನ್ನೆಲ್ಲ ಒಟ್ಟಿಗೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಈರುಳ್ಳಿ ಕೆಂಪು ಕೆಂಪಗೆ ಹಾಕಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಫ್ರೈ ಮಾಡ್ತಾಯಿದ್ರೇ ಮನೆಯೆಲ್ಲ ಘಮ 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 ಅಂತ ಇರುತ್ತೆ. ಈ ಥರ ಫ್ರೈ ಮಾಡ್ಕೊಂಡು ಹಾಕೋದ್ರಿಂದ ಸಮ್ಮರ್ ಟೈಮಲ್ಲಿ ಸಾರು ಕೆಟ್ಟೋಗಲ್ಲ. ಮೇನ್ಲಿ ಚಿಕನ್ ಸಾರು, ಮಸಾಲೆ ಸಾರು ಇರ್ಬೋದು ಅಥವಾ ಬೇಳೆ ಸಾರು ಇರ್ಬೋದು, ಒಂಥರ ನೊರೆ ನೊರೆ ಥರ ಬಂದ್ಬಿಡುತ್ತೆ, ಒಂಥರ ಬೇಸಿಗೆಗೆ ಕೆಟ್ಟೋದಂಗೆ ಆಗ್ಬಿಡುತ್ತೆ. ಆ ಥರ ಆಗೋದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ಆ ಪೇಸ್ಟ್ನೆಲ್ಲ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಪೇಸ್ಟ್ ಮಾಡ್ಕೋಬೇಕು. ಏನು ಅಂದರೆ ತೆಂಗಿನಕಾಯಿ ಇರುತ್ತಲ್ವ, ಸ್ವಲ್ಪ ಕೊಬ್ಬರಿ ಬೇಕಾದ್ರೆ ಹಾಕ್ಕೋಬೋದು, ಸ್ವಲ್ಪ ತೆಂಗಿನಕಾಯಿ, ಇಲ್ಲಾಂದರೆ ಪೂರ್ತಿ ತೆಂಗಿನಕಾಯಿ ಹೆಂಗೆ ಬೇಕಾದ್ರೆ ಹಾಕ್ಕೋಬೋದು ಅದು. ಮತ್ತು ಹುರ್ಗಡ್ಲೆ, ಸ್ವಲ್ಪ ಹುರ್ಗಡ್ಲೆನ ಮಿಕ್ಸ್ ಮಿಕ್ಸಿ ಮಾಡಿ ಹಾಕ್ಕೋಬೇಕಾಗತ್ತೆ. ಆ್ಯಕ್ಚುಲಿ ಹುರ್ಗಡ್ಲೆ ನಂಗೆ ಸಿಕ್ಕಲಿಲ್ಲ, ನಾನು ಹುಡ್ಕಕ್ಕೆ ಹೋದೆ ಸಿಕ್ಕಲಿಲ್ಲ, ಅದಕ್ಕೆ ನನಗೆ ಗಸಗಸೆ ಸಿಕ್ತು ಅಂತ ಸ್ವಲ್ಪ ಗಸಗಸೆ ಹಾಕಿದ್ರು ಸ್ವಲ್ಪ ಸಾರು ತಿಕ್ನೆಸ್ ಬರಲಿ ಅಂತ ಅಷ್ಟೇ. ಹುರ್ಗಡ್ಲೆ ಆಗಿರ್ಬೋದು ಅಥವಾ ಏನದು ಗಸಗಸೆ ಹಾಕೋದು, ಸಾರು ತಿಕ್ಕಾಗಿ ಬರಲಿ ಅಂತ ಮುದ್ದೆಗಿಟ್ಟಿದ್ದೀನಿ. ಈ ಥರ ಈ ಕಡೆ ಅನ್ನಕ್ಕೂ ಮಾಡಿದ್ದೀನಿ. ಸೊ ಹಾಗೆ ಜೊತೆ ಜೊತೇಲಿ ಮಾಡ್ತಾಯಿದ್ದೀನಿ. ಬಟ್ ಮಧ್ಯಾಹ್ನ ಹೊತ್ತು ಅಡುಗೆ ಮನೇಲಿ ಇಲ್ಲಿ ಅಂತಲ್ಲ, ನಮ್ಮ ಮನೇಲೂ ಅಷ್ಟೇ ಅಡುಗೆ ಮನೇಲೇ ಇರೋಕ್ಕಾಗಲ್ಲ ಮಧ್ಯಾಹ್ನದ ಹೊತ್ತು. ನಾನು ಆದಷ್ಟು ಬೆಳಗ್ಗೆನೇ ಮಾಡಿಡೋದು, ಅದಕ್ಕೇ ಕಾಲೇಜ್ಗೆ ಹೋಗ್ತೀನಲ್ಲ ಬೆಳಗ್ಗೆನೇ ಮಾಡಿ ಇಟ್ಬಿಡ್ತೀನಿ. ನೆಕ್ಸ್ಟು ನೋಡಿ, ಇಲ್ಲಿ ನಾನು ಕಾಯಿ ಮತ್ತು ಗಸಗಸೆ ರುಬ್ಬಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಆದಷ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲನ ಹಾಕಿ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿ ಸ್ವಲ್ಪ ಖಾರದ ಪುಡಿ ಧನಿಯಾ ಪುಡಿ ಹಾಕಿದ್ದೆ, ಅದ್ರ ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗೋಗಿದೆ. ಅದನ್ನು ಹಾಕಿ ಆಮೇಲೆ ಸ್ವಲ್ಪ ಬಿಸಿನೀರು ಹಾಕಿದ್ದೆ, ತುಂಬ ಗಟ್ಟಿಯಾಗಿ ಹೋಗಿತ್ತು ಸಾರು ಅಂತ ಸ್ವಲ್ಪ ಬಿಸಿನೀರು ಹಾಕಿದ್ದೆ. ಮೊಟ್ಟೆ ಸಾರು ಮಾಡೋಣ ಅಂತ ಮೊಟ್ಟೆ ಬೇಯಿಸಿ ಇಟ್ಟಿದ್ನಲ್ಲ, ಒಂದು ನಾಲ್ಕು ಮೊಟ್ಟೆ ನನ್ನ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಭಾವ ಅವರೆಲ್ಲ ಒಂದೊಂದು ಎತ್ಕೊಂಡು ತಿನ್ಕೊಂಬಿಟ್ರು. ಒಂದು ಎರಡೋ ಮೂರೋ ಮಿಕ್ಕಿತ್ತು, ಅದನ್ನೆಲ್ಲ ಮತ್ತೆ ಈ ಚಿಕನ್ ಸಾರಿಗೆ ಹಾಕಿ ಬೇಯಿಸ್ತಾ ಇದ್ದೀನಿ. ನಾನು ಒಂದು ಮೂರು ನಾಲ್ಕು ಪೀಸಸ್ ತಿಂದು ಸ್ವಲ್ಪ ಮುದ್ದೆ ತಿಂದೆ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ರೀತಿ ಗ್ರೇವಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ನಾನು ಯಾವಾಗನ ಸಮ್ಮರ್ ಟೈಮಲ್ಲಿ ಎಸ್ಪೆಷಲಿ ಏನಾದ್ರು ಚಿಕನ್ ಮಾಡ್ಕೋಬೇಕು ಅಂದರೆ ಈ ಸತಿ ಈ ರೀತಿಯೇ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಕೊಳ್ಳೋದ್ರಿಂದ ತುಂಬ ಕೆಡಲ್ಲ, ಚೆನ್ನಾಗಿರುತ್ತೆ. ಸಾರು ಅನ್ನೋದು ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲರಿಗೂ ಊಟಕ್ಕೆ ಹಾಕ್ಕೊಟ್ಟು ಈಗ ನಾನು ಊಟ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ತುಂಬಾ ಚೆನ್ನಾಗಿತ್ತು ಸಾಂಬಾರು. ಒಂದು ಸತಿ ಈ ರೀತಿ ಟ್ರೈ ಮಾಡಿ. ಮಕ್ಕಳೆಲ್ಲ ಅವ್ರದ್ದೇ ರೀತಿ ಆಟಾಡ್ತಾ ಇದ್ದಾರೆ ನೋಡಿ. ನಮ್ಮ ಅಕ್ಕನ ಮಗಳು ನನ್ನ ಮಗಳಿಗೆ ಯಾವ ರೀತಿ ಹಾಕಿದ್ದಾಳೆ ಜಡೆ ಅಂತ, ನೀಗ್ರುಗಳಿಗೆ ಎಲ್ಲ ಹಾಕ್ತಾರಲ್ಲ ಈ ರೀತಿ ಸಣ್ಣ ಸಣ್ಣದಾಗಿ ಹಾಕಿದ್ಲು. ತುಂಬ ಚೆನ್ನಾಗಿತ್ತು, ತುಂಬ ಪೇಷನ್ಸಿಂದ ಹಾಕಿದ್ಲು, ನೋಡೋಕ್ಕೊಂಥರ ಡಿಫ್ರೆಂಟಾಗಿತ್ತು. ಸೊ ಈ ರೀತಿ ಮಕ್ಕಳಿಗೂ ಅಷ್ಟೇ ಮನೇಲಿದ್ದು ಇದು ಬೇಜಾರು. ನನಗಿಲ್ಲಿ ಬಿಸಿಲು ಕಳ್ಸೋಕ್ಕೂ ಆಗಲ್ಲ, ಬಿಸಿಲಿಗೂ ಜ್ವರ ಬರೋದು, ಒಂಥರ ಏನೋ ಇನ್ಫೆಕ್ಷನ್ನು, ಹೊಟ್ಟೆ ಡೈಜೆಷನ್ ಆಗಲ್ಲ, ಒಂಥರ ಅನಿಸ್ತಾ ಇರುತ್ತೆ. ಅದಕ್ಕೆ ನಾನು ಯಾವ ಧೂಳಿಗೂ ಕಲಸ್ ಕಳಿಸ್ತಾ ಇಲ್ಲ. ಕಳಿಸಿದ್ರೆ ಸಂಜೆ ಹೊತ್ತು ಸ್ವಲ್ಪ ಹೊತ್ತು ಒಂದು ಟೂ ಅವರ್ಸ್ ಆಟ ಆಡೋಕ್ಕೆ ಬಿಡ್ತೀನಿ, ನಾನೇ ವಾಕಿಂಗ್ ಕರ್ಕೊಂಡು ಹೋಗ್ಬಿಡ್ತೀನಿ. ಇಲ್ಲಾಂದರೆ ನಮ್ಮ ಅಕ್ಕನ ಮಗ ಕರ್ಕೊಂಡು ಹೋಗ್ತಾನೆ. ಇಲ್ಲಾಂದರೆ ನಮ್ಮ ಅಕ್ಕ ಬೆಳಗ್ಗೆ ಹೊತ್ತು ಆರು ಗಂಟೆಗೆ ಎದ್ದು ವಾಕಿಂಗ್ ಕರ್ಕೊಂಡು ಹೋಗ್ತಾಳೆ. ಇಲ್ಲೆಲ್ಲ ಬಾವಿ ಎಲ್ಲ ಇದೆ, ಅಲ್ಲೆಲ್ಲ ಸ್ವಿಮ್ಮಿಂಗ್ ಕರ್ಕೊಂಡು ಹೋಗ್ತಾಳೆ. ಸೊ ಈ ರೀತಿ ಎಲ್ಲ ಟೈಮ್ ಸ್ಪೆಂಡ್ ಮಾಡಿಸ್ತಾ ಇದ್ದೀನಿ. ಆದಷ್ಟು ಮಕ್ಕಳನ್ನ ಬಿಸಿಲಿಗೆ ಬಿಡೋಕ್ಕೆ ಹೋಗಬೇಡಿ, ನೀರು ಚೆನ್ನಾಗಿ ಕುಡಿಸ್ತಾ ಇರಿ, ಇಲ್ಲ ಡಿಹೈಡ್ರೇಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ, ವಾಮಿಟಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ತುಂಬ ಬಿಸಿಲಿಗೂ ಹುಷಾರು ತಪ್ಪೋದೆಲ್ಲ ಕಾಮನ್ನು. ಸೊ ಈ ರೀತಿ ಇತ್ತು. ನನ್ನ ಮಗಳಿಗೂ ಆ ಥರನೇ ಹುಷಾರಿರಲಿಲ್ಲ. ಅದಕ್ಕೆ ನಾನು ಒಂದು ಎರಡು ಮೂರು ದಿನ ಮಕ್ಳು ಇಂಪಾರ್ಟೆಂಟ್ ಅಲ್ವ, ಇದೆಲ್ಲ ಕಾಮನ್ನು. ನ ಅದು ಮನ್ಸಿಗೆ ನೆಮ್ಮದಿನೇ ಇರಲ್ಲ. ವಾಯ್ಸ್ ಓವರ್ ಕೊಡಬೇಕು, ವೀಡಿಯೋ ರೆಕಾರ್ಡ್ ಮಾಡಬೇಕು ಅಂದರೆ ಸ್ವಲ್ಪ ಪೀಸ್ ಆಫ್ ಮೈಂಡ್ ಇರಬೇಕು. ಮಗಳಿಗೆ ಹುಷಾರಿಲ್ಲ ಅಂದರೆ ನಾನು ಮೊಬೈಲ್ ತೊಗೊಂಡು ವೀಡಿಯೋ ಮಾಡೋದು ಅದೆಲ್ಲ ಮನಸ್ಸೇ ಆಗಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಏನೂ ವೀಡಿಯೋನೇ ಮಾಡೋಕ್ಕೆ ಹೋಗಲಿಲ್ಲ. ಸೊ ಆದಷ್ಟು ಇಲ್ಲಿರೋವರೆಗೂ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ತೀನಿ. ನಮ್ಮ ಮನೆಗೆ ಹೋದ್ಮೇಲೆ ನಾನು ರೆಗ್ಯುಲರಾಗಿ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. Thank you so much. ಮತ್ತು ಇನ್ನೊಂದು ತೋರಿಸ್ಬೇಕು ಅಂತ ಅಂದ್ಕೊಂಡೆ, ಮಕ್ಕಳಿಗೆ ಮ್ಯಾಂಗೋ ಕಟ್ ಮಾಡಿಕೊಡ್ತಾ ಇದ್ದೆ. ಈ ಈ ಥರ ಸಣ್ಣ ಸಣ್ಣ ಹುಳುಗಳಿರ್ತವೆ ಫ್ರೆಂಡ್ಸ್. ನೀವು ಯಾವಾಗಲೇ ಮ್ಯಾಂಗೋ ತಿಂತೀರಾ ಅಂದರೆ ಈ ರೀತಿ ನೋಡ್ಕೊಳ್ಳಿ. ನಿಮಗೆ ನಾನು ಝೂಮ್ ಮಾಡಿ ತೋರಿಸ್ತೀನಿ ರೀ. ವೈಟ್ ವೈಟ್ ಹುಳಗಳು, ಅದು ಕಾಣೋದು ಇಲ್ಲ. ನಾನು ಆ್ಯಕ್ಚುಲಿ ಝೂಮ್ ಮಾಡಿದ್ದೀನಿ ಆಯಿತಾ, ಮೊಬೈಲಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ದೂರದಿಂದ ನೋಡಿದ್ರೆ ಅದು ಹುಳ ಇದೆ ಅಂತಲೇ ಕಾಣಲ್ಲ, ಹಾಗೆ ತಿನ್ಕೊಂಬಿಡ್ತಾರೆ. ಸೊ ಕೆಲವರೆಲ್ಲ ಹಾಗೆ ಹೋಲ್ ಹೋಲ್ ಕಚ್ಕೊಂಡು ತಿನ್ಬಿಡ್ತಾರೆ, ಕಟ್ಟೆ ಮಾಡಲ್ವಲ್ಲ, ಆ ಥರ ಎಲ್ಲ ಹುಷಾರಾಗಿರಬೇಕು. ಇದರಿಂದ ಹೊಟ್ಟೆ ನೋವು, ಫುಡ್ ಪಾಯ್ಸನಿಂಗ್ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ, ಫುಡ್ ಇನ್ಫೆಕ್ಷನ್ ಆಗುತ್ತೆ. ಇದೆಲ್ಲ ತುಂಬ ಡೇಂಜರು. ಲೂಸ್ ಮೋಷನ್ ಆಗೋದು, ಡೈರಿಯಾ ಆಗೋದು, ಮತ್ತು ನಾಸಿಯಾ ಪ್ರಾಬ್ಲಮ್, ವಾಮಿಟಿಂಗು ಇದೆಲ್ಲ ಆಗುತ್ತೆ. ಈ ಹುಳ ತುಂಬ ಡೇಂಜರ್ ಅಂತಲೇ ಹೇಳ್ಬೋದು. ಅಂದರೆ ತುಂಬ ಡೇಂಜರ್ ಅಂತಲ್ಲ, ಜಾಸ್ತಿ ತಿಂದಷ್ಟು ತುಂಬ ಡೇಂಜರ್ ಅಂತಲೇ ಹೇಳ್ಬೋದು ಈ ಹುಳಗಳು. ಸೊ ಆದಷ್ಟು ನೀವು ಮಾವಿನ ಹಣ್ಣು ಇರ್ಬೋದು, ಅದನ್ನು ಹಣ್ಣುಗಳಿರ್ಬೋದು, ಟೊಮ್ಯಾಟೊನೂ ಇರ್ಬೋದು, ಕಟ್ ಮಾಡಿ ಅದು ನೋಡಿ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ ಆಮೇಲೆ ಯೂಸ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ದೂರದಿಂದ ನೋಡಿದ್ರೆ ಆ ಹುಳ ಇದೆ ಅಂತಲೇ ಅನಿಸಲ್ಲ.
ಅದಕ್ಕೆ ನಿಮ್ಗೆ ತೋರಿಸೋಣ ಅಂತಲೇ ಒಂದು ವೀಡಿಯೋ ಮಾಡಿದೆ. ನೆಕ್ಸ್ಟ್ ಟೈಮಿಂದ ಹುಷಾರಾಗಿ ಮಕ್ಕಳು ಕೊಡಬೇಕಾದ್ರೆ, ನೀರು ತಿನ್ನಬೇಕಾರೆಲ್ಲ ಹುಷಾರಾಗಿ ನೋಡಿಕೊಂಡು ತಿನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you so much. ನನ್ನ ವ್ಲಾಗ್ ಹಾಕ್ತಾಯಿದ್ರು ತುಂಬ ಜನ ಮೆಸೇಜ್ ಮಾಡ್ತಾಯಿದ್ದೀರಾ ಏನಕ್ಕೆ ಹಾಕ್ತಾಯಿಲ್ಲ ಅಂತ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಕೆಲವು ದಿನ ಆದಮೇಲೆ ರೆಗ್ಯುಲರಾಗಿ ಹಾಕ್ತೀನಿ. Thank you so much. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.